Good evening friends. ಈಗ ಮತ್ತೊಮ್ಮೆ ಆಫನ್ನು ಯೂಸ್ಡು ವರ್ಡ್ಸು ಇಂಗ್ಲೀಷನ್ನು ತಿಳಿಯೋಣ ಮತ್ತು ಕಲಿಯೋಣ. ಅದಕ್ಕೆ ಕನ್ನಡದಲ್ಲಿ ಹೇಳಬೇಕಾದ್ರೆ ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಪದಗಳನ್ನು ತಿಳಿಯೋಣ ಮತ್ತು ಕಲಿಯೋಣ ಅಂತ ಹೇಳ್ತಾ ಇದ್ದೀನಿ. ಈಗ ಮತ್ತೊಮ್ಮೆ 15 ಆಫನ್ನು ಯೂಸ್ಡು ವರ್ಡ್ಸಲ್ಲಿ 10th one is go, been and gone ಉಪಯೋಗ ಮಾಡಿಕೊಂಡು ಬೆಳಗ್ಗೆ ಯಾವುದೇ ವಾಕ್ಯಗಳನ್ನು ಹೇಳಿಲ್ಲ. ಈಗ ನಾನು ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. First sentence is yesterday I went to your house. Yesterday I went to your house but you are not at the house. Where had you been? ಅಂದರೆ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ನಾನು ನಿನ್ನ ಮನೆಗೆ ಹೋಗಿದ್ದೆ, ಆದರೆ ನೀನು ಮನೆಯಲ್ಲಿ ಇರಲಿಲ್ಲ, ನೀನು ಎಲ್ಲಿಗೆ ಹೋಗಿದ್ದೆ ಅಂತ ಕೇಳೋಕ್ಕಾಗುತ್ತೆ. ಇಲ್ಲಿ ನೀವು ನೋಡ್ಕೊಳ್ಳಿ, ಗೋ ಅನ್ನೋದು ಪ್ರೆಸೆಂಟ್ ಟೆನ್ಸು, ವೆಂಟ್ ಅನ್ನೋದು ಪಾಸ್ಟ್ ಟೆನ್ಸು. ಹಾಗೆ were, W E R E, W E R E, were ಅನ್ಬೇಕು, ವೆರಲ್ಲ. ಇದು ಪಾಸ್ಟ್ ಟೆನ್ಸಲ್ಲಿ ಉಪಯೋಗ ಮಾಡ್ಬೇಕಾದ್ರೆ ಹೇಳಬೇಕಾಗುತ್ತೆ. ಪ್ರೆಸೆಂಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಆರ್ ಬರುತ್ತೆ, A R E. Had you been ಅಂದರೆ ಎಲ್ಲಿಗೆ ಹೋಗಿದ್ದೆ ಅಂತ ಆಗುತ್ತೆ. ವೇರ್ ಹ್ಯಾಡ್ you been ಅಂದರೆ ನೀನು ಎಲ್ಲಿಗೆ ಹೋಗಿದ್ದೆ ಅಂತ ಹೇಳೋಕ್ಕಾಗುತ್ತೆ. Respond or reply to the question. Second one is I had been to the market to buy vegetables. ಅಂದರೆ ನಾನು ಮಾರುಕಟ್ಟೆಗೆ ಹೋಗಿ ತರಕಾರಿಗಳನ್ನು ಖರೀದಿಸಿದೆ ಅಂತ ಆಗುತ್ತೆ. ಹ್ಯಾಡ್ ಬೀನ್ ಅಂದರೆ ಹೋಗಿದ್ದೆ ಅಂತ ಅರ್ಥ ಆಗುತ್ತೆ. ಮಾರ್ಕೆಟ್ ಅಂದರೆ ಮಾರ್ಕೆಟು ಅಥವಾ ಸಂತೆ ಅಂತ ಹೇಳೋಕ್ಕಾಗುತ್ತೆ. ಬೈ ಅಂದರೆ ಖರೀದಿ ಮಾಡೋಂತಾಗುತ್ತೆ. ವೆಜಿಟೇಬಲ್ಸ್ ಅಂದರೆ ತರಕಾರಿಗಳು ಅಂತ ಆಗುತ್ತೆ. Third sentence is I had been to school to learn mathematics. I had been to school to learn mathematics ಅಂದರೆ ನಾನು ಗಣಿತವನ್ನು ಕಲಿಯಲು ಶಾಲೆಗೆ ಹೋಗಿ ಬಂದೆ ಅಂತ ಹೇಳೋಕ್ಕಾಗುತ್ತೆ. ಇಲ್ಲಿ ತಪ್ಪಾಗಿದೆ ನೋಡ್ಕೊಳ್ಳಿ. ಸ್ಕೂಲ್ಸ್ ಎಲ್ಲ ಸ್ಕೂಲು ಸಿಂಗ್ಲರು, ಸ್ಕೂಲ್ಸು ಪ್ಲೂರಲ್ ಆಗುತ್ತೆ. ಲರ್ನ್ ಅಂದರೆ ಕಲಿ ಅಂತ ಆಗುತ್ತೆ. ಮ್ಯಾಥಮೆಟಿಕ್ಸ್ ಅಂದರೆ ಗಣಿತ ಅಂತ ಆಗುತ್ತೆ. Next often used word is 10th one go. Go ಅಂದರೆ ಹೋಗು ಅಂತ ಆಗುತ್ತೆ. ಆದರೆ ಕೆಲವು ಸಾರಿ ಗೋ ಅಂದರೆ ಇದನ್ನು ಬಣ್ಣಗಳನ್ನು ಸೂಚಿಸುವ ಗುಣವಾಚಕಗಳೊಂದಿಗೆ ಹೇಳಿದಾಗ ಬಣ್ಣ ಬದಲಾಯಿಸು ಅಂತ ಅರ್ಥ ಬರುತ್ತೆ. ಬಣ್ಣ ಬದಲಾಯಿಸು ಅಂತ ಹೇಳಲಿಕ್ಕಾಗಿ ಕೆಲವು ಉದಾಹರಣೆ ಕೊಡ್ತೀನಿ ನೋಡ್ಕೊಳ್ಳಿ. First example is leaves grow brown in winter. ಅಂದರೆ ಶೀತಕಾಲದಲ್ಲಿ ಎಲೆಗಳು ಹಳದಿಯಾಗುತ್ತವೆ ಅಥವಾ ಹಣ್ಣಾಗುತ್ತವೆ ಅಂತ ಆಗುತ್ತೆ. ಲೀವ್ಸು ಅಂದರೆ ಎಲೆಗಳು, ಬ್ರೌನ್ ಅಂದರೆ ಕೆಂಪು ಮಿಶ್ರಿತ ಹಳದಿ ಬಣ್ಣ ಆಗುತ್ತೆ. ಕೆಂಪು ಮಿಶ್ರಿತ ಹಳದಿ ಬಣ್ಣಕ್ಕೆ ನಾವು ಹೇಳಬೇಕು ಬ್ರೌನ್. ಹಾಗೆ ವಿಂಟರು ಅಂದರೆ ಚಳಿಗಾಲ ಅಂತ ಆಗುತ್ತೆ. Next sentence is his face went red with anger. ಅಂದರೆ ಅವನ ಮುಖವು ಕೋಪದಿಂದ ಕೆಂಪಾಯಿತು ಅಂತ ಹೇಳೋಕ್ಕಾಗುತ್ತೆ. ಇಸ್ ಅಂದರೆ ಅವನ, ಫೇಸು ಅಂದರೆ ಮುಖ, ವೆಂಟ್ ಅಂದರೆ ಆಯಿತು ಅನ್ನೋಕ್ಕಾಗುತ್ತೆ. ರೆಡ್ ಅಂದರೆ ಕೆಂಪು, ಆ್ಯಂಗರ್ ಅಂದರೆ ಕೋಪ ಅಂತ ಆಗುತ್ತೆ. Next and last sentence is go pale with fear. ಅಂದರೆ ಭಯದಿಂದ ಬೆಳ್ಳಗಾಗುವಂತಾಗುತ್ತೆ. ಇಲ್ಲಿ ಫಿಯರ್ ಅಂದರೆ ಭಯ ಅಂತ ಆಗುತ್ತೆ. ಇಲ್ಲಿಗೆ ಇದು ಸಾಕು. ನಾಳೆ ಬೆಳಗ್ಗೆ ಮತ್ತೆ ಗೋ ಎನ್ನುವ ಆಫನ್ನು ಯೂಸ್ಡ್ ವರ್ಡನ್ನ ಮತ್ತೆ ನೋಡೋಣ. ಮತ್ತು ನಾಳೆ ಬೆಳಗ್ಗೆ ಸಿಗೋಣ. ಅದು ಕೂಡ ಇಂಗ್ಲೀಷಲ್ಲಿ ಇರುವ ಆಫನ್ನು ಯೂಸ್ಡ್ ವರ್ಡ್ಸು ಇಂಗ್ಲೀಷನ್ನು ತಿಳಿಯೋಣ ಮತ್ತು ಕಲಿಯೋಣ. ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಶಬ್ದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡ ಮೇಲೆ ಬುದ್ಧಿವಂತ ಆಗ್ತೀರ. ಕೊನೆಗೆ ನಮ್ಮ ಚಾನಲ್ಗೆ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ, ಲಾಸ್ಟ್ ಮಾಡಿ. Thank you very much.